ಎಲ್ಲರಿಗೂ ಬೆಳಗಿನ ಶುಭೋದಯ.
ಬೆಳಗಿನ ಶುಭೋದಯ, good morning.
Welcome to Ambika Santosh kutumba vlog. ಎಲ್ಲರಿಗೂ
ಮತ್ತೊಮ್ಮೆ ಹ್ಯಾಪಿ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು.
ಎಸ್ ಶುಭಾಶಯಗಳು. ಇವತ್ತ ಕೃಷ್ಣ ಏನಾಗಿದೆ?
ಆ, ಜನ್ಮದಿನ ಇದ್ದಿರ್ಬೇಕು.
ಹಾ, ಕೃಷ್ಣ ಜನ್ಮದಿನ ಅದ ಇವತ್ತು.
ಇಲ್ಲಿಗೆ ನಮ್ಮಣ್ಣ ಅಗರಬತ್ತಿ ಹಚ್ಚಲತ್ತಾನ. ಈಗ ಪೂಜೆ ಮಾಡ್ತಾನ ನಮ್ಮಣ್ಣ. ಈಗ ನಮ್ಮಣ್ಣ ಪೂಜಾ ಮಾಡ್ಲತ್ತಾನ ನೋಡ್ರಿ. ಹ್ಮ್.
ಬರ್ರಿ ಎಲ್ಲರೂ ಕಲ್ತ್ ಕೇಸಿನ ಮಸ್ತನತೆ ಚಾಯ್ ಪರೋಟ ತಿನ್ನಕತ್ತೀರಂತ. ಇದು ಬೆಳಗ್ಗೆದು ಈ ನಮ್ದು ನಾಷ್ಟ ರೀ ತಿಳ್ಕೊರಿ, ಚಾ ನಾಷ್ಟ ರೀ ತಿಳ್ಕೊರಿ, ಏನ್ರಿ ತಿಳ್ಕೊರಿ, ಚಾಯ್ ರೀ ತಿಳ್ಕೊರಿ, ಚಾಯ್ ನಾಷ್ಟ ಏನು ಹೇಳತ್ತೀನಿ ನೋಡ್ ನಾ. ತೊ ಬರ್ರಿ ಎಲ್ಲರೂ ಕಲ್ತು ಚಾ ನಾಷ್ಟ ಮಾಡಮಂತ. ಇಬ್ರು ಹೀರೋಗಳು ಹೆಂಗೆ ಕಾಣಿಸ್ಲತ್ತಾರ ಹೇಳಿ. ಬರಮ್ಮ, ಟೈಮ್ ಆಲತ್ತದ, ಬರ್ರಿ ಜಲ್ದಿ ಬರ್ರಿ. ಬೆಳಗ್ಗೆ ಹಿಡಿದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ, ಯಾಕಂದ್ರೆ ನಿನ್ನೆ ರಾತ್ರಿ ನಂಗೆ ಬಕ್ಕೋರ ಅಂತ ತಪ್ಪಿತಿಲ್ಲಮ್ಮ. ನಮ್ಮ ಅಕ್ಕೊಂಬಿಟ್ಟ ಹಂಗಂತ ಬೆಳಗ್ಗೆ ವಿಡಿಯೋ ಹಿಡಿದು ಎಡಿಟ್ ಮಾಡೋದಿತ್ತಲ್ಲ, ಹಂಗಂದು ಬೆಳಗ್ಗೆ ಬೆಳಗ್ಗೆ ನಾ ವಿಡಿಯೋ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸಂತೋಷ್ ರೀ ಚಾ ಮಾಡ್ಕೇಸಿನ ಕೊಟ್ಟರೆ ಚಾ ರಸ್ತಿಂದ ಸರ್ ಹೋಗ್ಬಿಟ್ರು. ಸೊ ಆಮ್ಯಾಗೆಲ್ಲ ವಿಡಿಯೋ ಹಿಡಿದು ಎಡಿಟ್ ಮಾಡಿ ಎಲ್ಲ ಮಾಡಿ ಹಾಕಿ ಫ್ರೀ ಹಾಕೇಸಿ ಅಂದ್ರೆ ಎಲ್ಲ ಈ ಕೆಲಸ ಮುಗಿಸ್ಕೊಂಡು ನೋಡ್ರಿ. ಈಗ ನಾವು ಮೂರು ಮಂದಿ ಕಲ್ತ್ ಕೇಸಿನಿಗೆ ಚಾಯ್ ಪರೋಟ ತಿಲ್ಲತ್ತಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿನ ಚಾಯ್ ಪರೋಟ ತಿನ್ನಮಂತ. ಸಮಸ್ತ ನಾಡಿನ ಜನತೆಗೆ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು Ambika Santosh kutumba ಕಡೆ ಅಂತ.
ಶುಭಾಶಯಗಳು.
ಎಲ್ಲರೂ ಹೆಂಗಿದ್ದೀರಿ, ಏನು ಏನು ಸುದ್ದಿ ಅಂತ ನನಗೆ ಎಲ್ಲರೂ ನೀವು ಕಮೆಂಟ್ನಾಗ ಹೇಳಿ. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumba ತೋರಿಸ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಸ್ಟಾರ್ಟ್ ಮಾಡ್ತೀನಿ ರೀ. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದ ಏನು ಏನು ಸುದ್ದಿ ಅಂತ ನೋಡಕತ್ತೀರಿ. ನಿನ್ನಿನ ಬ್ಲಾಗ್ ಎಲ್ಲ ನಿಮ್ಗೆ ಹ್ಯಾಂಗೆ ಅನಿಸ್ತು, ಏನು ಏನು ಸುದ್ದಿ ಅಂತ ಕೇಸಿ ಹೇಳ್ರಿ. ಖರೆ ಹೇಳ್ತೀನಿ, ನನ್ನ ಜಿಂದಗಿದಾಗ ಫಸ್ಟ್ ಟೈಮ್ ನಾ ವಿಡಿಯೋ ಮಾಡಕ್ಕೆ ನಂಗೆ ಸಾಕೈತಪ್ಪ ಅಂತಂದು ನೋಡಿ, ಫಸ್ಟ್ ಟೈಮ್ ಹೌದಿಲ್ಲ ಚಿಕ್ಕಿ? ಆ ಪರ್ಯಂತ ತಲೆ ಸಿಡ್ದು ಬಿಟ್ಟಿತ್ತು ನೋಡ್ರಿ ನಂದು. ವ ವಿಡಿಯೋ ಮಾಡೋದಂದ್ರೆ ಏನು ಮಾಮೂಲಿ ಮಾತದ ಏನಂತ ನಂಗೆ ನಿನ್ನೆ ಗೊತ್ತಾಯ್ತು ನೋಡಿ. ಆರಾಮ್ಸೆ ಉಂಡು ತಿಂದು ಮಕ್ಕೋದೇ ಬೆಸ್ಟ್ ಅದಪ್ಪ, ಇವೆಲ್ಲ ಚಕ್ಕರ್ದಾಗ ಬೀಳ್ಬಾರ್ದು ನಂಗೆ ನೀ ನನ್ಗೆ ಗೊತ್ತಾಯ್ತು. ಅಂದ್ರೆ ಬಿಡಲ್ಲಲ್ರಿ ಚಟ ಚಟ ಮನುಷ್ಯ ಬಿಡಲ್ಲಲ್ಲ, ಹಂಗದ ನೋಡಿ ಎಡಿಕ್ಟ್ ಆಗ್ಬಿಟ್ಟು ವಿಡಿಯೋಸ್ ಮಾಡೋದಾಗ. ಸೊ ಬ್ಯಾಕ್ ಟು ವರ್ಕ್ ಬರ್ರಿ, ಮುಂದಾಗ್ತದ ಏನು ಏನು ಸುದ್ದಿ ಅಂತ ನೋಡಾಮ. ನೋಡ್ರಿ ನಾವು ಮೂರು ಮಂದಿ ಕಲ್ತ್ ಕೇಸಿಂದ ನಮ್ ನಮ್ ಕ್ಲಾಸಿಗೆ ನಾವು ಹೊಂಟಿವಿ. ಇವ್ರೊಬ್ರು ಟ್ಯೂಷನ್ಗೆ ಹೋತಾರ, ನಾ ಅಂದ್ರೆ ನನ್ನ ಕ್ಲಾಸಿಗೆ ಹೋಲಕತ್ತೀನಿ ನೋಡ್ರಿ. ಈಗ ಅನ್ಕತ್ತನ ನನ್ನ ಬಲೆ ಕುಂದರ್ಸ್ಕೋತೀನಿ. ಹನ್ನೆರಡಕ್ಕೆ ಹಂಗದ ಟ್ಯೂಷನ್, ಈಗ ಹನ್ನೊಂದಕ್ಕೆ ನನ್ನ ಕ್ಲಾಸ್ ಸ್ಟಾರ್ಟ್ ಆಗ್ತದ. ತೋ ಚಿಕ್ಕು ನೀ ಏನು ಹೇಳತ್ತಿದಿ? ಡೆಲ್ಲಿದಾಗ ಎಂಟ್ನೂರು ರೂಪಾಯಿ ಕಿಲೋ ಕೊತ್ತಂಬರಿ ಆಗ್ಯದತ್ರಿ. ಎಲ್ಲಿ ಕೇಳಿದ್ರು ಕೊತ್ತಂಬರಿ.
Two thousand two thousand twenty ತ್ರೀದಾಗ ಉಳ್ಳಾಗಡ್ಡಿ ಟಮಾಟಿ ಟ್ರೆಂಡ್ ಆಗಿತ್ತು.
ಹಾಂ ಹಾಂ ಹಾಂ
ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ದಾಗ ಕೊತ್ತಂಬರಿ ಟ್ರೆಂಡ್ ಆಗದ.
ಹಾಂ <laughs> ಕೊತ್ತಂಬರಿ ಟ್ರೆಂಡ್ದಾಗ ಅದ ನೋಡಿ. ಬರ್ ಬರ್ರಿ, ರೋಡ್ ಕ್ರಾಸ್ ಮಾಡಮ್ ಬರ್ರಿ ಬರ್ರಿ, ಜಲ್ದಿ ಜಲ್ದಿ ಬರ್ರಿ ಜಲ್ದಿ ಬರ್ರಿ. ನಾವು ಹಿಂಗೆ ಈ ರೋಡ್ ಕ್ರಾಸ್ ಮಾಡ್ಬೇಕ್ರಿ ನಾವು.
अब अगले साल पता नहीं कौन होगा।
ಹಾಂ ನಮ್ದು ಇಬ್ಬರು ಸಾಬ ನಮ್ಮ ಕ್ಲಾಸಿಗೆ ಬಂದಾರ.
ठीक है ना?
ಅವ್ರಿಗೆ ಟ್ಯೂಷನ್ ಹೋತಾರ ಅನ್ಕತಾನ. ಇಲ್ಲಿ ಕೂತ್ಕೇಸಿಂದ್ರ ಹೋಮ್ವರ್ಕ್ ಮಾಡತ್ತಾರ.
साकिब, तुम्हें फोटो लेनी हो ले सकते हो, लेकिन कॉपी में जरूर लिखना, ठीक है? क्योंकि मैम चेक करेंगे ये।
ಕ್ಲಾಸ್ ನೋಡೋದು ಕ್ಲಾಸ್ मतलब ये सारा अभी इनको करके दिखाना है. ರೋಹಿತ್ ಕ್ಲಾಸ್ ಕೊಡ್ಲಕತ್ತಾನ. ಟೀಚರ್ ಅನ್ನ, ಬಟ್ ಟೀಚರ್ ಇಲ್ಲ, as a brother sister type ಇದ್ದೀವಿ ನಾವು. ಅವ್ನು ಕ್ಲಾಸ್ ತಗೊಲಕತ್ತ ನೋಡ್ರಿ. ಸಕ್ಷಮ್ ಭಾರತಿದ ಟೀಚರ್ ನಾವು ಕ್ಲಾಸ್ ತಗೋತಾನೆ ಎಲ್ಲರಿಗೆ ಕಂಪ್ಯೂಟರ್ ಕ್ಲಾಸ್. ಚಲೋ ನೀವು ಬರೀ ರಾಮಮ್ಮ, ಹಾಂ ನೀವು ಬರೀ, ನಾ ಕ್ಲಾಸ್ ತಗೊಲ್ಲ ನಂದನ. ಹಾಂ ಚಲೋ ನೀವು ಮಾಡ್ರಿ. ಅವ್ರು ಮೆಹಂದಿ ಹಾಕ್ಲತ್ತಾರ, ನೀವು ಮಾಡ್ಕೋರಿ. ಫೋಟೋ ಸೆಷನ್ ಮುಗೀತ್ರಿ, ವಿಡಿಯೋ ಮಾಡೋದೆಲ್ಲ ಮುಗೀತೀಗ. ಇಬ್ರು ಅಣ್ಣದವ್ರಿಗೆ ಟ್ಯೂಷನ್ ಹೊಂಟಾರ ನೋಡ್ರಿ. ಒಂದ್ ಕಡೆ ನಿಂತೋರಿ, ಚಾವ್ ಮಾಡ್ಬೇಡ್ರಿ ಹೇಳ್ತೀನಿ. ಆಮಮ್ಮ ಕೇಳಿಸ್ಲತ್ತದಿಲ್ಲ? ಚಲೋ ಒಂದ್ ಸೈಡ್ ನಿಂತ ಹೋಗ್ರಿ. ಬಾಯ್. ಮೋಹಿತ್ ಬಂದಾನ್, ಮೋಹಿತ್ ಬಂದಾನ್ ನೋಡ್ರಿ.
एक मिनट एक
ಹ್ಯಾಪಿ ಜನ್ಮಾಷ್ಟಮಿ.
सबको हैप्पी जन्माष्टमी आपको भी और आपको भी।
Thank you.
हरे कृष्ण।
ಕನ್ನಡ ಮೇ ಬೋಲ್. ಎಲ್ರಿಗೂ ಜನ್ಮಾಷ್ಟಮಿದ ಶುಭಾಶಯಗಳು.
ಎಲ್ರಿಗೂ ಜನ್ಮಾಷ್ಟಮಿದ ಶುಭಾಶಯಗಳು.
ಹ್ಯಾಪಿ ಜನ್ಮಾಷ್ಟಮಿ.
ಹ್ಯಾಪಿ ಜನ್ಮಾಷ್ಟಮಿ.
<laughs> ಬಾ ಒಳ್ಳೆ ಹುಡುಗನ, एकदम मस्त सुपर.
Thank you. हाँ,
मोहित आता है ना, एक मॉल जैसा बन जाता है तेरे को ना, सब लोग मिस करते हैं.
अरे ये उतर नहीं रही गोद से, एक तो ये देखो।
मैं अभी क्या बोली, मोहित आएगा तो नमकीन देगी, मैंने बोला ना, किसी को नहीं दिया, किसी को नहीं दिया. इस लड़की ने मैंने उस दिन मेरे को दिया था, आज नहीं दिया.
अरे अरे नमकीन तो दिया इसने, लेकिन कैसे दी वो तो बताओ। नमकीन मेरी जेब में भरी।
अच्छा जेब में भर रही थी. ನಮ್ಮ ರೇಡಿಯೋ ಮ್ಯಾಮ ರಿದ್ದಿದು ಮೇಕಪ್ ಮಾಡತ್ತಾಕಿ ರಾಧಾ ರಾಣಿ ಮಾಡಕತ್ತಾರ ನೋಡ್ರಿ. ಎಷ್ಟು ಕ್ಯೂಟ್ ಕಾಣಿಸಕತ್ತಾರ. ಮ್ಯಾಗಿಂದ ಈಗ ಹೈಕೊಂಡಾಳ, ಇನ್ನೊಂದ್ ತೆಳಗಿಂದ ಹಿಂಗ್ ಲೆಹಂಗಾ ಹಾಕ್ಬೇಕು. ಸೊ ಏಕ್ದಮ್ ಮಸ್ತ್ ಕ್ಯೂಟ್ ಕ್ಯೂಟ್ ಕಾಣಿಸ್ಲಕತ್ತಾಳ. ಎಷ್ಟು ಚಂದ ಕಾಣಿಸ್ಲತ್ತಾಳ, ಎಷ್ಟು ಕ್ಯೂಟ್ ಕಾಣಿಸ್ಲಕತ್ತಾಳ ನೋಡ್ರಿ. ಆಕಿನ I makeup beautiful ಕಾಣಿಸ್ಲತ್ತದ ನೋಡ್ರಿ ಈಗ. ವಾವ್, ಇಲ್ಲಿ ನೋಡ್ರಿ ಈಕಿ ಎಷ್ಟ್ ಚಂದ ಕಾಣಿಸ್ತದ. ರಿದ್ದಿ ಇದರ್ ದೇಖ್, ರಿದ್ದಿ ಇದರ್ ದೇಖ್. ವಾವ್. ಕೃಷ್ಣ ಜನ್ಮಾಷ್ಟಮಿದು ಪ್ರಸಾದ್ ಕೊಡ್ಲಕತ್ತಿರು ನಮ್ಮ ಕ್ಲಾಸ್ ಮುಂದೆ ಎಲ್ಲರಿಗೂ ಕೊಡ್ಲಕತ್ತಿರಲ್ರಿ. ಹಂಗಂತ ಕೇಸಿಂದ್ರ ನಾವು ಭೀ ತೊಗೊಂಬಂದು ಈ ಕಡೆ ಸೈಡ ಭಂಡಾರ ಅಂತಂತಾರೆ, ನಮ್ಮ ಕಡೆ ನಾವು ಪ್ರಸಾದ ಅಂತೀವಲ್ರಿ. ತೋ ಎಲ್ಲರಿಗೂ ಕೊಡ್ಲತ್ತೀರಿ, ಎಲ್ಲರೂ ತೊಗೊಂಡ್ರು, ನಾವು ತೊಗೊಂಡ್ ಕೇಸಿಂದ್ರ ಬಂದೇವು ನೋಡ್ರಿ ಮನಿಗೀಗ. ಮಸ್ತನತ್ತ ಪ್ರಸಾದ ಎಲ್ಲರೂ ತೊಗೊಲತ್ತೀವಿ ನೋಡ್ರಿ. ಈಗ ಇಲ್ಲಿ ಮಿಕ್ಕೋಣ ತಿಲ್ಲತನ, ಇಲ್ಲಿ ಚಿಕ್ಕೋಣ ತಿಲ್ಲತನ. ಹೆಂಗಾಗ್ಯದ ಮಮ್ಮ ಟೇಸ್ಟ್? ಟೇಸ್ಟ್ ಚಂದದಲ್ಲ? ತಿನ್ ತಿನ್ ಮಸ್ತ್ ಅದ. ಗರ್ಮಿ ಒಂದು ಜಗ್ಗಿ ಆಗ್ಯದ್ರಿ, ಬಿಸಿಲು ಒಂದು ಜ ವಾಪಸ್ಸೇ ಮತ್ತೆ ಹೊರಗೆ ಬಕ್ಕುಳಾಗ್ಬಿಟ್ಟದ. ಹಂಗಂತ ಕೇಸಿನವ್ರಿಗೆ ಗರ್ಮಿ ಹತ್ಲತ್ತದ ಅಂತ ಇಬ್ರು ಬಂದು ಶರ್ಟ್ ತೆಗೆದು ಒಕ್ಕಾಟ್ಬಿಟ್ಟಾರ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿನ ಸ್ವಲ್ಪ ಪ್ರಸಾದ ತಿಂದು ಆಮೇಲೆ ಮತ್ತೆ ಈಗ ಅಡುಗೆ ಮಾಡ್ಬೇಕು ಈಗ ನಾ. ನೋಡಿ ಜನ್ಮಾಷ್ಟಮಿ ಇದೆ ರೀ. ಮುಂಜಾನೆ ಎಲ್ಲ ಸಾಮಾನು ಈ ಕಡೆ ಎತ್ತಿಟ್ಟಿನಿ, ರಾತ್ರಿ ಈ ಕಡೆ ಎತ್ತಿತ್ತು ನೋಡ್ರಿ. ಆಮೇಲೆ ಟೇಬಲ್ ಮ್ಯಾಗ ಟೇಬಲ್ ಮ್ಯಾಗಿನ ಕಿಲ್ ಬಂದಾವ ನೋಡ್ರಿ. ಯಾಕಂದ್ರೆ ಈಗ ಜೋಡಿಸ್ಬೇಕಂದ್ರೆ ಟೈಮೇ ಸಿಗ್ಲಿಲ್ಲ ನನಗೆ, ಅದಕ್ಕೆ ಒತ್ತಟೆ ಮೂಲೆಗೆ ಇಟ್ಟೀನಿ. ಸೊ ಈಗ ಎಲ್ಲಕ್ಕಿಂತ ಫಸ್ಟ್ ಈಗ ಅನ್ನ ಕಿಟ್ಕೇಸಿನ ಒಂದಿಷ್ಟು ಮಜ್ಜಿಗೆ ಸಾರು ಮಾಡಿ ಒಂದಿಷ್ಟು ಅನ್ನ ಮಾಡಿ ಬಿಡ್ಬೇಕಲ್ಲತ್ತೀನಿ. ನೋಡಮ್ ಸಂಜೆಗೆ ಅದ್ರ ಸ್ವೀಟ್ ಏನಾರ ಬೇರೆ ಅಡುಗೆ ಮಾಡ್ಕೋಬೇಕಲ್ಲತ್ತೀನಿ. ಸೊ ನೋಡ್ರಿ ಈಗ ಏನು ಮಾಡ್ತೀನಿ, ಫಸ್ಟ್ ಅನ್ನಕ್ಕಿಟ್ಟು ಆಮ್ಯಾಗ ಇವೆಲ್ಲ ಚಂದ ಸರ್ಸ್ಕೊಂಡು ಇವೆಲ್ಲ ಅವೆಲ್ಲ ಪ್ಯಾಕ್ ಮಾಡಿ ವಾಪಸ್ಸೇ ಆತಿ ಭಾವಿ ಹೋಗಿ ಕೊಡ್ಬೇಕು. ಅದು ರೆಸ್ಪಾನ್ಸಿಬಿಲಿಟಿ ಇದೆ. ಪಾಪ ಅವ್ರು ಇಷ್ಟು ರೆಸ್ಪೆಕ್ಟ್ಲಿ ನಮ್ಗೆ ಕೊಟ್ಟಾರ ಸಾಮಾನು ಅಂದ್ರೆ ಅಷ್ಟೇ ರೆಸ್ಪೆಕ್ಟ್ಲಿನೂ ರಿಟರ್ನ್ ಮಾಡ್ಬೇಕಾಗ್ತದ ನಾವು, ಹೌದು. ಇಷ್ಟು ತಿಂದು ಅನ್ನಕ್ಕಿಟ್ಟು ಫಸ್ಟ್ ಇವೆಲ್ಲ ಪ್ಯಾಕಿಂಗ್ ಮಾಡ್ಕೇಸಿಂದ್ರೆ ಭಾವಿ ಕೊಡ್ತೀನಿ. ನೀವೇ ಕೊಡ್ಬಾ ಮಾಮ ವಾಪಸ್ ಈಗಲ್ಲ ಆಮೇಗ. ಹ್ಞೂ ಮತ್ತು ದವಾಖಾನಿಗೂ ಹೋಗ್ಬೇಕು. ಆಕೆ ಡಾಕ್ಟ್ರಿಗೆ ಇಲ್ಲದಾಗಿ ಸಂಜೆ ಐದಕ್ಕೆ ಬರ್ತಾ ಬೆಳಗ್ಗೆ ಬರ್ತಾರಲ್ಲ, ಆ ಟೈಮ್ನಾಗ ನಾ ಆ ಕಡೆ ಹೋಗ್ಬಿಟ್ಟೆ, ಈ ಕಡೆ ಹೋಗ್ಲಿಲ್ಲಲ್ಲ ಹಂಗಂತ ಕೇಸಿನ.
ಸಂಜೆಗೆ ಈಗ ಹೋಗ್ಬೇಕು, ಮತ್ತು ದವಾಖಾನಿಗೂ ಹೋಗ್ಬರ್ಬೇಕು. ಈಗ ಒಂದು ಸ್ವಲ್ಪ ಹೊತ್ತು ಊಟ ಅದು ಮಾಡಿ ಇವ್ರ ಜೊತೆ ಮಕ್ಕೊಂಡ್ಬಿಡ್ತೀನಿ ರೀ ನಾ ಭೀ. ಸಕ್ರೆ ಖಲಾಸಾಗಿತ್ತು, ಮಿಕ್ಕು ಕೈ ನಿಂತು ಈಗ ಒಂದು ಕೆ ಜಿ ಸಕ್ರೆ ತರ್ಸೀನಿ ನೋಡ್ರಿ ನಾ ಈಗ. ಎಷ್ಟು ಇದಕ್ಕೆ ನಲ್ವತ್ನಾಲ್ಕೇನು ನಲ್ವತ್ತೈದು ರೂಪಾಯಿ ತೊಗೊಂಡಾರ ನೋಡ್ರಿ ಒಂದು ಕೆ ಜಿ ಸಕ್ರಿಗೆ. ಮತ್ತಂದ್ರೆ ಈಗ ಶಾವ್ಗೆ ಮಾಡ್ಕೋಬೇಕಲ್ಲತ್ತೀನಿ. ಮತ್ತು ಈಗ ಶಾವ್ಗೆ ಚಂದನತ್ತ ಕಡಾಯ್ದಾಗೆ ಹುರ್ಕೊಂಡು ಇದ್ರಾಗ ಹಾಯ್ಕೊಂಡು ಬಿಟ್ಟಿನಿ. ಇಲೈಚಿ ಕುಟ್ಕೊಂಡ್ಬಿಟ್ಟಿನಿ, ಇಲೈಚಿ ಕುಟ್ಟಿನಿ. ಮತ್ತಂದ್ರೆ ಇವು ನಾರ್ಮಲಾಗಿ ಡ್ರೈ ಫ್ರೂಟ್ಸ್ ತೊಗೊಂಡ್ಬಿಟ್ಟಿನಿ ನೋಡ್ರಿ. ಮತ್ತಂದ್ರೆ ಹಪ್ಪ ತಾಸ್ಕೋಬೇಕಂತಿದ್ದು, ಹಪ್ಪಳೆಲ್ಲ ತಕ್ಕೊಂಡಿನಿ. ಅವ್ನಿಗೆ ಬರ್ಲಕ್ಕೆ ಲೇಟ್ ಆಯಿತು, ಹಂಗಂತ ಕೇಸಂದ್ರೆ ಬ್ಯಾರೆದಾಗ ನೀರು ಇಟ್ಬಿಟ್ಟಿದ್ರಿ ಇನ್ನು ಗರಂ ಮಾಡಕ್ಕೆ. ಇಷ್ಟು ನೀರು ಗರಂ ಆಗಲಿ, ಆಮ್ಯಾಗ ಶಾವ್ಗೆ ಇಟ್ಟು ಸಕ್ರೆ ಹಾಕಿ ಇಲಾಚಿ ಹಾಕಿ ತುಪ್ಪ ಹಾಕಿ ಇನ್ನೊಂದು ಸ್ವಲ್ಪ ಗರಂ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ನಾನು ಈಗ ಹಾಕ್ತೀನಿ ರೀ ಕುದಿಸಿದ್ದು. ಹೊರಗೆ ಮೌಸಮ್ ನೋಡ್ರಿ ಹೆಂಗೆ ಆಗ್ಲಕತ್ತದ ಈಗ. ಹೆಂಗದ ಏನು ಏನು ಸುದ್ದಿ ಹೇಳ್ರಿ ಎಲ್ಲರು. ಮೂರು ಮಂದಿ ಏನು ಮಾಡಿದ್ರು, ಅದು ಒಂದೊಂದು ಕಟೋರಿ ಏನು ರೈಸ್ ಇತ್ತಲ್ರಿ, ಒಂದೊಂದು ಬಟ್ಟಲ್ ಏನು ರೈಸ್ ಇತ್ತಲ್ಲ, ಅದಿಷ್ಟು ತಿಂದು ತಿಂದು ಕೇಸಂದ್ರೆ ಎಲ್ಲರೂ ಮಕ್ಕೊಂಡ್ಬಿಟ್ಟೆ ಸಾವಕಾಸ. ಅದಿಷ್ಟು ಇಷ್ಟು ತಿಂದು ಕೇಸ ಎಲ್ಲರೂ ಮಕ್ಕೊಂಡು ಬೈ. ನನ್ನ ಕಿವಿ ಅದು ಕಿವಿಯಾಗಿದ್ದು ಹಾಕೊಂಡಲ್ರಿ, ಕಿವಿ ಬ್ಯಾನೆ ಅಲ್ಲತ್ತಿತ್ತು. ಹಂಗತ್ ಕೇಸಿದ್ರೆ ತೆಗೆದು ಬಿಟ್ಟು ಅದು ಮೂರು ಮಂದಿ ಎದ್ದೇವು. ಈಗ ಟೈಮ್ ಅಲತ್ತದ, ಐದು ಅಲಕತ್ತದ ನೋಡಿ. ನಾವು ಮೂರುವರೆಗೆ ಹಂಗೆ ಮಕ್ಕೊಂಡ್ಬಿಟ್ಟಿದ್ವಿ ರೀ ಮೂರು ಮಂದಿ. ಒಂದು ಅರ್ಧ ತಾಸು, ದೀಡ್ ಒಂದು ದೀಡ್ ತಾಸು, ಒಂದು ತಾಸು ಮಕ್ಕೊಂಡು ಈಗ ಐದು ಅಲತ್ತ ಟೈಮ್. ಈಗ ನಾನು ಏನು ಮಾಡ್ತೀನಿ, ಒಂದಿಷ್ಟು ಲೈಟಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಟೈಪ್. ಈಗ ದವಾಖಾನೆಗೂ ಹೋಗ್ಬೇಕು, ಸಂತೋಷ್ ಬೈಲತ್ತಾನ, ಇಲ್ಲ ಸುಮ್ಮನೆ ಮತ್ತೆ ಜಗಳ ಆಗ್ತದ ನೋಡಂತ ಸ್ಟ್ರಿಕ್ಟ್ಲಿ ವಾರ್ನಿಂಗ್ ಮಾಡ್ಲತ್ತ. ಹಂಗಂತ ಕೇಸಿನ ಸ್ವಲ್ಪ ಇವು ಹಪ್ಪ ತಾಸ್ಕೋತೀನಿ, ಶಾವ್ಗೆ ಮಾಡ್ಕೊಂಡು ಕೇಸಿನ ತಿಂದು ನಾಷ್ಟಾ ಪ್ಲೇನು ಆಗ್ತದೆ, ಈವ್ನಿಂಗ್ ಸ್ನ್ಯಾಕ್ಸ್ನು ಆಗ್ತದೆ ಅಂತ ಕೇಸ ಹೋಗಿ ದವಾಖಾನೆ ತೋರಿಸ್ಕೊಂಬಂದು ಮತ್ತೆ as it is daily routine start ಆಗ್ತದೆ ನೋಡಿ. ಅಡ್ಗೆ ಅದು ಇದು ಕಾರ್ಯಕ್ರಮ, ಬಟ್ಟೆ ಒಗ್ಯೋದು, ಭಾಂಡೆ ತಿಕ್ಕೋದು ಅಂಥದ್ದೆಲ್ಲ ಶುರು ಆಗ್ತದೆ. ಅದೆಲ್ಲ ನಮ್ಮ ಮನೆ ಭಾಂಡೆ ಇಲ್ಲ. ಬರ್ರಿ, ಈಗ ನೀರು ಕುದ್ದಿದ ಶಾವ್ಗೆ ಮಾಡ್ಕೋತೀನಿ. ಫಸ್ಟ್ ಇದ್ರಾಗ ನಾ ಏನು ಮಾಡತ್ತೀನಿ ಅಂದ್ರೆ ಇಲಾಚಿ ಹಾಕೊಲತ್ತೀನಿ ನೋಡ್ರಿ. ಮತ್ತು ಇದ್ರಾಗ ನಾನು ಇನ್ನೊಂದು ಚಮಚ ತುಪ್ಪ ಹಾಕೋತೀನಿ. ಈ ತುಪ್ಪ ಫುಲ್ ಕರಗ್ಲಕತ್ತದ. ಇನ್ನಾಗ ಫ್ರೈ ಮಾಡೋ ಟೈಮ್ನಾಗೂ ಒಂದು ಚಮಚ ಹಾಕೊಂಡಿದ್ದೆ. ನನಗೆ ಅನ್ಸೋ ಮಟ್ಟಿಗೆ ಇಷ್ಟು ಸಾಕು ಅನ್ಸ್ಲತ್ತದ, ಜಾಸ್ತಿ ಆಗ್ತದೆ ಇಲ್ಲಾಂದ್ರೆ ತುಪ್ಪ. ಇಷ್ಟು ಸಾಕು, ಇದಕ್ಕೆ ತಿರ್ಗಿಸ್ಕೊತೀನಿ ಈಗ. ಈಗ ಇದೇನು ಡ್ರೈ ಫ್ರೂಟ್ ಏನು ಕೊಯ್ಕೊಂಡಿನಲ್ರಿ, ಅದನ್ನು ನಾ ಇದ್ರಾಗೆ ಹಾಕ್ಬಿಡ್ತೀನಿ ನೋಡ್ರಿ. ಮತ್ತು ಇಷ್ಟು ಸಕ್ರೆ ತೊಗೊಂಡಿನ್ರಿ, ಇದಿಷ್ಟು ನಾ ಇದ್ರಾಗ ಸಕ್ರೆನೂ ಹಾಕ್ಬಿಡ್ಲತ್ತೀನಿ ನೋಡ್ರಿ. ಈಗ ಈಗ ಇದಕ್ಕೆ ಚಂದ ಮಿಕ್ಸ್ ಮಾಡ್ಕೊತೀನಿ. ಈಗ ಈಗ ನೋಡ್ರಿ ಎಷ್ಟು ಚಂದ ಎಲ್ಲ ಮಿಕ್ಸ್ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ನೀರು ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಈಗ ಒಂದೆರಡು ಕುದಿ ಬರಲಿ, ಆಮ್ಯಾಗ ಇದಕ್ಕೆ ಆಫ್ ಮಾಡಿಬಿಡ್ತೀನಿ. ಈಗ ನೋಡ್ರಿ ಮಸ್ತನತ್ತ ಇದ್ರಾಗ ಕುದಿ ಹೊಂಟದ ನೋಡ್ರಿ. ಆ ಗರಂ ಅದ. ಹ್ಞೂ ರೆಡಿ ಐತೆ ನೋಡ್ರಿ ಶಾವ್ಗಿ. ಈಗ ಇದಕ್ಕೆ ಆಫ್ ಮಾಡಿ ಈಗ ಹಪ್ಪಳ ತಳಸ್ಕೊತೀನಿ ರೀ ಇದಕ್ಕೆ. ಈಗ ಹಪ್ಪ ತಳಸ್ಕೊತೀನಿ ನೋಡ್ರಿ, ಇಸ್ ಹಪ್ಪ ತಳಸ್ಕೊತೀನಿ, ಸಕ್ರೆ ಸಕ್ರೆ ಡಬ್ಬ್ಯಾಗ ಹಾಕೊಂಡ್ಬಿಡ್ತೀನಿ. ಇಲ್ಲ ಮನೆಗೆ ಯಾರು ಬಂದಾರ? ಕೃಷಿ ಬಂದಾನ. ಹಾಯ್ ಕೃಷಿ, आ जाओ. और कौन है? प्रणव, आ जा प्रणव. फुल दोस्ती दोस्ती.
मैं नहीं आऊंगा।
क्यों? आ जाओ. ನೋಡು ನೋಡು ಎಷ್ಟು ಮೀಟಿಂಗ್ ನಡ್ದದ
जस्टिस लीग देखना है मुझे, मैं पापा के फोन में देखा था, देखा ही देख ही नहीं पाया पंद्रह अगस्त के दिन।
ಈಗ ಮಸ್ತನತ್ತೀಗ ಹಪ್ಪ ತಾಳ್ಸ್ಕೊಂಬರ್ರಿ. ಎಣ್ಣೆನೂ ಗರಂ ಆಗ್ಯದ ಈಗ, ಭಾರಿನತ್ತ ಎಣ್ಣೆ ಗರಂ ಆಗ್ಯದ ಈಗ. ಇದ್ರಾಗ ಈಗ ಏನು ಮಾಡಮ್ಮಿ, ಪಾಪಡ್ ಹಾಕಮ್.
ಈಗ ಮಸ್ತನತ್ತ ಈಗ ಬಿಸಿ ಬಿಸಿ ಶಾವ್ಗಿ ರೆಡಿ ಆಗ್ಯದ, ಹಪ್ಪಳ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ಕೇಸಿನ ಈವ್ನಿಂಗ್ ನಾಷ್ಟ ಚಾ ನಾಷ್ಟ ಟೈಪ್ ಮಾಡಮಂತೇಳಿ ಗಿಡು. ನೋಡ್ರಿ ಇದು ಪ್ಲೇಟ ಶಿವನ್ಯಾಗ ಹಾಕೊಟ್ಟಿ ನೋಡ್ರಿ. ಈಗ ಶಿವನ್ಯಾಗ ಹಾಕೊಟ್ಟೆ, ಆಮ್ಯಾಗ ಎಲ್ಲರಿಗೆ ಹಾಕೊಡ್ತೀನಿ. ಕೊಡು ಹೋಗ ಶಿವನ್ಯಾಗ ಹೋಗಿ ಕೊಡು. ಸಾವಕಾಶ ಅಲ್ಲಿ ಗಿಡ ತೆಗಿಯೋದು, ಸಾವಕಾಶ ತೆಗೆದಕ್ಕೆ ಕೊಡು. ನನ್ನ ಪ್ಲೇಟ್ ಅದ, ಇದು ಚಿಕ್ಕಣ್ಣಂದದ, ಈ ಕೃಷಿ ಒಂದದ, ಇದು ಅಂದ್ರೆ ನಮ್ಮ ಇಕ್ಕಣ್ಣಂದದ. ಹಪ್ಪಳಿ ಇಟ್ಕೊಂಡಿವಿ, ಯಾಕಂದ್ರೆ ಜರ ಪ್ಲೇಟ್ಗಳ್ದಾಗ ಕನ್ಫ್ಯೂಸ್ ಆದೇವು, ಅದಕ್ಕೋಸ್ಕರ. ಹೆಂಗಾಗ್ಯದ ಮಮ್ಮ? ಹ್ಞೂ ಸೂಪರ್. ಕೃಷಿ ಕೈಸಾ ಬನಾಯ್? ಅಚ್ಚಾ ಬನಾಯ್ ಚಿಕ್ಕ ಚಂದಾಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿ ಅಂದ್ರೆ ಈವ್ನಿಂಗ್ ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನಮಂತ. ಎಷ್ಟು ಮಂದಿ ಸಾಬರಿಗೆ ಹಾಗೆ ಮಿಕ್ಕು ಕಿಲ್ ನೋಡಿಗ, ಮಿಕ್ಕು ಇಲ್ಲಿ ನೋಡಿಗ. अच्छा लग रहा है ना तुम तीनों को? चलो खाओ खाओ. ಈಗ ನೋಡ್ರಿ ನಾನು ಮಿಕ್ಕು ಕಲ್ತಿಗೆ ಸಿಂಡಿಗ ದವಾಖಾನಿಗೆ ಹೋಗ್ಲಕತ್ತೀವಿ. ಚಿಕ್ಕಣ್ಣ ಮತ್ತು ಕೃಷಿ ಅಲ್ಲೇ ಅಪಾರ್ಟ್ಮೆಂಟ್ದಾಗ ಅಲ್ಲೇ ತೆಳಗೆ ಆಡಕತ್ತಾರ ಎಲ್ಲ ಮಕ್ಳು ಕಲ್ತಿಗೆಸಿನ. ಇವ ಸಾಬ ನಿನಗೆ ನಾನೇ ಕರ್ಕೊಂಡು ಹೋಗ್ತೀನಿ ಪಪ್ಪ ಆಫೀಸ್ಗೆ ಹೋಗ್ಯಾನ ಅನ್ಕೋತ ಹಾರ್ ಬಂದ ನೋಡ್ರಿ. ಸೊ ಈಗ ಅವನ ಹೋಲಕತ್ತೀವಿ ನೋಡ್ರಿ. ತಲೆ ಪಿಲಿಯ ನಾ ಏನು ಬಾಚ್ಕೊಲಿಲ್ಲ, ಇಲ್ಲೇ ಮನೆ ನೇರ್ ಬಾಯನೇ ಅದ ಅಂತ ಕೇಸಿನ, ಸುಮ್ಮನೆ ಟೈಮ್ ಆಗಂಗದ ಅಂತ ಕೇಸಿನ. ನಮ್ಗೆ ಯಾರು ನೋಡ್ತಾರೆ ತಲೆ ಯಾಕೆ ಖರಾಬ್ ಮಾಡ್ಕೋದು ಹೌದಿಲ್ಲ. ಚಲೋ ನಡಿ ಹೋಗಮ್ ನಡಿ. ನಾನು ಮಿಕ್ಕು ಕಲ್ತ್ ಕೇಸಿಂದ ದವಾಖಾನಿ ತೋರಿಸ್ಕೊಂಡೇವ್ರಿ. ಪೂರಾ ಬೊಕ್ಕಳಂದ್ರ ಬೊಕ್ಕಳು ರೊಕ್ಕದ ಹೋಗೋದ್ರ ಹೋಗಲಾಕ ಬಿಡೋನ್ ಸುಮ್ ಗಪ್ಪ ಬಿಟ್ಟಿವಿ.
Big section five hundred दे दो।
ಈಗ ಮೆಡಿಕಲ್ ಬಂದು ಈಗ ಗೋಲಿ ದವಾದು ತಗೊಂಡ್ ಕೇಸಿಂದ ಈಗ ಹೋಲಕತ್ತೀವಿ ನೋಡಿ. ಮೆಡಿಕಲ್ ಬಂದೀವಿ, ಹಬ್ಬ ದಿನ ನಾ ದವಾಖಾನಿ ದವಾಖಾನಿ ತಿರ್ಗಾಡಕತ್ತೀವಿ ನೋಡ್ರಿ.
Big section five hundred. दो एक कितनी? दस की दे दो जितनी दे दो।
ರೊಕ್ಕ ಇದ್ರೆ ಎಲ್ಲಾನು, ರೊಕ್ಕ ಇಲ್ಲ ಅಂದ್ರೆ ಏನಿಲ್ಲ ತರೀಕ್ ಹಂಗದ ನೋಡ್ರಿ.
एक ही दे दो।
ಎಷ್ಟು ರೊಕ್ಕ ಹೋದ್ರೆ ಹೇಳ್ತೀನಿ ನಿಂದರಿ ನಾನು ನಿಮಗೆ.
जो अधिष्ठात्री देवी है वो हमारी श्यामली श्री राधा है, जो ब्रजनगर चौरासी कोस का
ನೋಡ್ರಿ ಸಮೋಸ ಮತ್ತಂದ್ರೆ ಬ್ರೆಡ್ ಪಕೋಡ ಎಕ್ದಮ್ ಗರಂ ಗರಂ ಮಾಡತ್ತಾರ, ಇದನ್ನು ತಗೋಲತ್ತೀವಿ ನೋಡ್ರಿ. ಬರ್ ತಿನ್ನಕತ್ತೀರಿ ಎಲ್ಲರೂ ಕಲ್ತಿಗೆಸಿನ. ಸಮೋಸ ತಿನ್ನಕತ್ತಿರತ್ತೆ ಎಲ್ಲರೂ. ಈಗ ಸಮೋಸ ತೊಗೊಂಬಂದಿ ನೋಡ್ರಿ. ಮಿಕ್ಕೋಲತ್ತನ ಮಮ್ಮಿ ಸಮೋಸ ತಗೋತ.
समय शाम शाम
ಇವತ್ತು ಹಬ್ಬ ಅದ ಅಂತಿದ್ದು ಜನ್ಮಾಷ್ಟಮಿ ಅದ ಅಂತ ಎಲ್ಲರೂ ಒಯ್ಲತ್ತಾರಂತ ಇಷ್ಟು ಸಣ್ಣ ಸಣ್ಣ ಸಮೋಸ ಮಾಡ್ಯಾರ ನೋಡ್ರಿ ಅವ್ರಾಗ. ಇದೇ ಹತ್ತು ರೂಪಾಯಿಗೆ ಒಂದತ್ತ ನೋಡ್ರಿ ಅವ.
मम्मी आज तो भोग लगाने के लिए जा रहे हैं। आज तो बोल रहे थे अंकल जी समोसे पैक कर दो, भोग लगा रहे हैं।
ಇದಕ್ಕೆ ಭೋಗ ಹಚ್ತಾರ ಅವ್ರ ಹೊಟ್ಟೆಗೆ ಹಚ್ಕೋತಾರ ಈಗ ಎಲ್ಲರೂ ಭೋಗ.
हैं?
ಹ್ಮ್
समोसे भोग लगा रहे हैं?
ಹ್ಮ್ ನೋಡ್ರಿ ನಾನು ಮಿಕ್ಕು ಕಲ್ತ್ ಕೇಸಿಂದ ದವಾಖಾನಿಗೆ ಹೋಗಿದ್ವಿ. ದವಾಖಾನಿದ ತೋರಿಸ್ಕೊಂಡು ತರಕಾರಿ ಗಿರ್ಕಾರಿ ಸಮೋಸ ಪಮೋಸ ಎಲ್ಲ ತೊಗೊಂಡ್ ಕೇಸಿಂದ ಬಂದೆವು.
ಇಷ್ಟು ದಿನ ಇಲ್ಲೇ ಬೇರೆ ಕಡೆ ಹೋಲತ್ತಲ್ರಿ, ನನಗೆ ಟನಾಮ್ ಅನಿಸ್ಲಿಲ್ಲ. ಹಂಗಂತ ಕೇಸಿಂದ ಸಂತೋಷ್ ಸ್ಟ್ರಿಕ್ಟ್ಲಿ ವಾರ್ನ್ ಮಾಡಿದ. ಅವ ಅಲ್ಲಿ ಹೋಗಿ ಕೇಸಿಂದ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದಿದ್ದ. ಅದೇ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅಲ್ಲಿ ಭಾಳಷ್ಟು ಜನ ಬಂದಿರಿ. ಯಾಕೋ ನನಗೆ ಅಲ್ಲಿ ಕಂಫರ್ಟ್ ಆಗಲಿಲ್ಲ. ಮಿಕ್ಕು ವಿಡಿಯೋ ಮಾಡ್ಬೇಕಂತ ಕಂಫರ್ಟ್ ಆಗಲಿಲ್ಲ. ಅಲ್ಲಿ ಅವೆಲ್ಲ ಗಾನ್ಲಿಜಿಕಲ್ ಅಂತಾರಲ್ರಿ ಎಲ್ಲ, ಅಂದ್ರೆ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ಮತ್ತು ಮಕ್ಕಳುಗಳಿಗೆ ಅವೆಲ್ಲ ಸ್ಪೆಷಲಿಸ್ಟ್ಗಳು ಹರಾರಿ ಅವರು. ಹಂಗಂತ ಕೇಸಿನ ಸುಮ್ಮನೆ ಮತ್ತು ಅವ್ರ ಮುಂದೆ ಏನು ಫೋನ್ ತೆಗೀಲಿ ಅಂತ ಕೇಸಿನ ಸುಮ್ಮನೆ ತೆಗಿಲ್ಲ. ನನಗೆ ಕಂಫರ್ಟ್ ಅನಿಸ್ತದೆ. ನಂಗೆ ಕೆಲವೊಂದು ಜಾಗದಾಗ ಕಂಫರ್ಟ್ ಅನಿಸ್ತದೆ, ಕೆಲವೊಂದು ಜಾಗದಾಗ ಕಂಫರ್ಟ್ ಅನ್ಸಲ್ಲ. ಹಂಗಂತ ಕೇಸನ್ ವಿಡಿಯೋ ಮಾಡಲಿಲ್ಲ. ಬಟ್ ಡಾಕ್ಟ್ರ್ ಚಂದ ಇದ್ದೇ ಇಲ್ಲ. ಡಾಕ್ಟ್ರ್ ಫುಲ್ಲಿ ಚೆಕಪ್ ಅಂದ್ರೆ ಏನು, ನಾವು ಫಸ್ಟ್ ಟೈಮ್ ನಮ್ಮ ಗುಲ್ಬರ್ಗದಾಗ ಹೆಂಗೆ ನೀಟ್ ಆ್ಯಂಡ್ ಕ್ಲೀನ್ ಚೆಕಪ್ ಮಾಡ್ತಾರಲ್ರಿ, ಹಾಗೆ ಚೆಕಪ್ ಮಾಡೋಣ.
ಹ್ಮ್
ಬೇರೆ ಹಾಸ್ಪಿಟಲ್ಗೆ ಹೋದ್ರೆ ಹಿಂಗೆ ಮುಖ ನೋಡಿ ಗೋಲಿ ಕೊಟ್ಟು ಕಳ್ಸಿ ಬಿಡ್ತಾರೆ. ಬಟ್ ಆಕಿ ಲಿಟ್ರಲಿ ಪ್ರಾಪರಾಗಿ ಚೆಕ್ ಮಾಡ್ದವು, ಏನು ಪ್ರಾಬ್ಲಮ್ ಅದ, ಏನು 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 ಸುದ್ದಿ ಹಂಗೆ ಎಲ್ಲ ನೋಡ್ದು ಮಾಡ್ದೆ ಎಲ್ಲ ಮಾಡ್ದೆ. ನಂಗೆ ಭಾಳ ಖುಷಿ ಆಯ್ತು. ಹಂಗೆ ಹೆಂಗೆ ರೊಕ್ಕ ಕೊಟ್ಟಿರ್ತಕ್ಕಂಥ ಹೆಂಗೆ ನೋಡಿದ್ರೆ ಮನುಷ್ಯಗೆ ಚಂದ ಅನ್ನಿಸ್ತದ, ಹೌದಲ್ರಿ? ಯಾಕಂದ್ರೆ ನಾವು ಎಷ್ಟು ತ್ರಾಸ್ಲಿ ಹೊಂಟಿವಂತ ಅನ್ನೋದು ಅವ್ರಿಗೆ ಗೊತ್ತಾಗ್ಲಕತ್ತಿತ್ತು ಆಕಿಗೆ. ಸೊ ಗೋಲಿ ದವಾದೆಲ್ಲ ಬರ್ದು ಕೊಟ್ಟು ಆಕಿನ ಬಲ್ಲಿಂದ ಒಂದಿಷ್ಟು ಕೊಟ್ಟರು ಅವರು, ಕ್ಯಾ ಅವ್ರ ಕ್ಲಿನಿಕ್ದಾಗಿಂದು ಕೊಟ್ಟರು, ವಿತ್ ನನಗೆ ಹೊರಗಿಂದು ಬರ್ದು ಕೊಟ್ಟರು. ಟೋಟಲ್ ನನಗೆ ಎಷ್ಟೈತಂದ್ರೆ ಐದುನೂರು ರೂಪಾಯಿ ನನಗೆ ಹೊರಗಿಂದ ದವಾಕ್ ಹೋಯ್ತು. ಮತ್ತು ಅಲ್ಲಿ ನಾನು ಮುನ್ನೂರು ರೂಪಾಯಿ ಕೊಟ್ಟಿದ್ದು ನೋಡ್ರಿ, ಇಷ್ಟು ಕೊಟ್ಟ. ಮತ್ತಂದ್ರೆ ದೋಸೆ ಮಾಡೋ ಸಲುವಾಗ ರಾಷನ್ ಅಕ್ಕಿ ತೊಗೊಂಡು ಬಂದಿರಿ, ಮೂರು ಕೆ ಜಿ ಮೂವತ್ತು ರೂಪಾಯಿ ಕೆ ಜಿ. ಮೂವತ್ತೈದು ಅಲ್ಲತ್ತಿದಲ್ಲ.
ಹ್ಮ್
ನಾ ಅಂದೆ ಏನಣ್ಣ ಹಿಂಗಂದ್ರೆ ಹ್ಯಾಂಗೆ, ಮೂವತ್ತು ರೂಪಾಯಿ ಕೆ ಜಿ ಅಲ್ಲ ಮನೆ ಬಲ್ಲ ಹಾಗೆ ಅಂತಂದು. ಹಂಗಂತ ಕೇಸ ಮೂವತ್ತು ರೂಪಾಯಿ ಕಿಲೋ ಕೊಟ್ಟು ನಾವು ಮೂರು ಕಿಲೋ ಅಕ್ಕಿ ತೊಗೊಂಡು ಬಂದ, ಸಮೋಸ ತೊಗೊಂಡು ಬಂದ, ಬೆಂಡಿಕಾಯಿ, ಮೆಣ್ಸಿಕಾಯಿ, ಮತ್ತೇನು ತೊಗೊಂಡೆವಮ್ಮಮ್ಮ?
ಮತ್ತೆ ದವಾ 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 ದವಾ
ಹಾಂ, ದವಲ್ಲ ತೊಗೊಂಡು ಇಷ್ಟೆಲ್ಲ ತೊಗೊಂಡು ಮನೆಗೆ ಬಂದ್ಬಿಟ್ಟಿವಿ ನೋಡ್ರಿ. ನಾವೀಗ ಅಲ್ಲಿ ಬರೋ ಟೈಮ್ನಾಗ ಗುಡಿಗೆ ಹೋದೇವಲ್ಲ, ಅಲ್ಲಿ ಪೂಜಾರಿ ಅವ್ರು ನಾವು ಯಾವಾಗ ಭೀ ನಾವು ಪೂಜಾರಿ ಅವ್ರು ಪೂಜೆ ಮಾಡಿಸ್ತೀವಲ್ಲ, ಅವ್ರ ಹತ್ರ ನೀವು ಜನ್ಮಾಷ್ಟಮಿ ಅಥವಾ ನೀವು ಬರಂಗಿಲ್ಲ ಅಂತಂದ್ರೆ ನಾ ಅಂದೆ ಇಲ್ರಿ ಬರ್ತೀವಿ ಪಪ್ಪ ಆಫೀಸ್ಗೆ ಹೋಗ್ಯಾರ ಅಂತಂದ.
और तेरे को पता है जब मैंने एक मंदिर गया था मैं, वो पता क्या पढ़ रहे थे?
ಇಲ್ಲ ಟ ಏಳುವರೆ ಎಂಟಕ್ಕೆ ಹಂಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತದ, ಬರ್ರಿ ನೀವೆಲ್ಲರೂ ಅಂತಂದರು.
और ये ना यहाँ पे क्या बैठ रहा, अरुण लेमन पढ़ रहा था और एक समोसा पढ़ रहा था और लड्डू पढ़ रहा था मिर्ची।
ನಾ ಹ್ಞೂ ಅಂತ ಕೇಸ ಅಂದ್ ಬಂದೀನಿ. ಹೋಗ್ತೀನೋ ಬಿಡ್ತೀನೋ ಅದ್ರೆ ನನಗೆ ಗೊತ್ತಿಲ್ಲ. ಇಷ್ಟು ಸಮೋಸ ತಿಂದು ಕೇಸಿನ ಬರಬರ ಇಷ್ಟು ಕಸ ಗಿಸ ಗುಡಿಸಿ ಜರ ದೇವ್ರಿಗೆ ದೀಪ ಸ್ನಾನ ಮುಗಿಸ್ಕೋತೀನಿ. ಇನ್ನೊಂದು ದೇವ್ರಿಗೆ ದೀಪದ ಹಚ್ಚೋ ಇದ್ದದ್ದು ಭಾಂಡೆ ಗಿಂಡ ತೊಳ್ಕೊಂಡು ಮಾಡ್ಕೊಂಡು ಒಂದಿಟ್ಟು ಅನ್ನ ಸಿನ್ನ ಅನ್ನ ಸಾರು ಪಿ ಅನ್ನ ಸಾರು ಏನ್ರೆ ಮಾಡ್ಕೆಸಿಂದ್ರೆ ನೋಡ್ತೀನಿ. ಹೋದ್ರೆ ಹೋದೆ, ಬಿಟ್ರೆ ಬಿಟ್ರೆ, ಗ್ಯಾರಂಟಿ ಏನಿಲ್ಲ ಹೋಗ್ಬೇಕಂತ. ಎಕ್ಸೈಟ್ಮೆಂಟ್ ರೀ ಭಾಳ ಅದ ಹೋಗ್ಬೇಕಂತ, ಒಟ್ಟು ತ್ರಾಸನು ಅಷ್ಟೇ ಆಗ್ಲಕತ್ತದ್ರಿ ನನಗೆ. ಅದು ಹೇಳಪ್ಲೇ ಇಲ್ಲ ಅಂತ ಹೇಳಲಾಗಿನ್ ಇಲ್ಲದ ಇಟ್ಟೋತನ ಹೇಳೇ ಬಿಡ್ತಿದ್ದದು. ಹಾಗೇನಿಲ್ಲ, ಹೇಳಕ್ಕೆ ನಂಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಟೈಮ್ ಅಂದಾಗ ಪಕ್ಕ ಹೇಳ್ತೀನಿ ರೀ. ನೋಡ್ರಿ ಇಬ್ರು ಸಾಬರು ಸಮೋಸ ತಿಲ್ಲತ್ತಾರ ಮಸ್ತ್ ಅನ್ನತ್ತ.
ये बैटमैन है।
ಅದೆಲ್ಲ ಟೇಸ್ಟ್ ಅದ ಇಲ್ಲ? ಹಾಂ, ಸಮೋಸ ಅದೆಲ್ಲ ಟೇಸ್ಟಿ ಅದ. ಹ್ಞೂ,
हम्म
ಅಲ್ಲಿ ಹಾಸ್ಪಿಟಲ್ ಬಾಜುನೇ ಮಾಡಾಕತ್ತೀರಿ.
मुझे आपको तो ज्यादा
ಹಾಂ,
ये तो है बैटमैन,
ಸಮೋಸ ಟೇಸ್ಟ್ ಹೆಂಗದ? ಸರಿಗದಲ್ಲ? ಅದೆಲ್ಲ ಚಂದ ಅದ. ಬರ್ರಿ ಎಲ್ಲರೂ ಸಮೋಸ ತಿನ್ನಾಕತ್ತೀರಿ ಈಗ.
फ्लैश है बैटमैन।
कौन कौन फ्लैश है? फ्लैश है,
ನೋಡ್ರಿ, ಅನ್ನ ಕಿಟ್ಕೆಸಿನ ನಾ ಏನು ಮಾಡ್ಕೊಂಡಿದ್ದೆ ಅಂದ್ರೆ ಈಗ ಒಂದು ಬಕೆಟ್ ಬಟ್ಟೆ ಇದ್ದು ನೋಡ್ರಿ, ಒಂದು ಬಕೆಟ್ ಈಗ ಬಟ್ಟೆ ಹಾಕೊಂಡಿನಿ. ಇವೇನು ಮಾಡ್ತೀನಿ ಅಂದ್ರೆ ಬಿಸಿನೀರು ಮಾಡ್ಕೇಸಿನ ಅದ್ರಾಗ ನಿರ್ಮ ಹಾಕಿ ನೆನೆ ಇಡ್ತೀನಿ. ಸಂತೋಷಾಗೂ ಟೈಮ್ ಸಿಗಲ್ಲಾಗ ನಂದು ಕೈ ಬೊಕ್ಕೋ ಬ್ಯಾನಿ ಇರತ್ತ. ಇವು ಬಿಳಿ ಬಟ್ಟೆ ಏಸ್ ದಿನ ಆಯ್ತು, ಒಂದು ವಾರ ಐತೆ ಪಂದ್ರ ಆಗಸ್ಟ್ ನಿಂತ ಹಾಗೆ ಕುಂತಾವ. ಇವಾಗ ಒಗ್ದೇ ಬಿಡ್ತೀನಿ ರೀ. ಅದೇ ಬೆಳಗ್ಗೆ ಒಗಿತೀನಿ, ಈಗೇನು ಒಗ್ಯಂಗಿಲ್ಲ ಅವಕ್ಕೆ. ನೋಡ್ರಿ ಇಲ್ಲಿ ಅನ್ನನೂ ರೆಡಿ ಐತಿ ಈಗ. ಇಲ್ಲ ಅನ್ನನೂ ರೆಡಿ ಆಗ್ಯದ. ಇವಿಸ್ ಭಾಂಡೆವ ಇವಿಸ್ ಭಾಂಡೆ ತೊಳ್ಕೊತೀನಿ ರೀ ಹಿಟ್ಟನಾದ ಕೇಸಿನ. ನೋಡ್ರಿ, ನಾಗಳೇ ದವಾಖಾನೆ ತೋರ್ಸ್ಕೋಕೆ ಹೋಗಿದ್ದಲ್ರಿ, ಅವಾಗ ನಾ ಏನು ತೊಗೊಂಬಂದಿನಿ ಅಂದ್ರೆ ಬೆಂಡಿಕಾಯಿ ತೊಗೊಂಬಂದಿನಿ ರೀ ಒಂದು ಅರ್ಧ ಕೆ ಜಿ, ಮತ್ತಂದ್ರೆ ಒಂದು ಪಾವು ಮೆಣ್ಸಿನ್ಕಾಯಿ ತೊಗೊಂಬಂದಿನಿ, ಮೂರು ಕಿಲೋ ರಾಷನ್ ಅಕ್ಕಿ ತೊಗೊಂಡು ಬಂದೀನಿ, ಮತ್ತಂದ್ರೆ ಒಂದು ಕಿಲೋ ಅಂದ್ರೆ ಗೋಧಿ ಹಿಟ್ಟು ತೊಗೊಂಬಂದಿನಿ ನೋಡ್ರಿ. ಯಾಕೆ ಒಂದು ಕಿಲೋ ತಂದ್ರೆ ಒಂದು ಪ್ಯಾಕೆಟ್ ಎತ್ಕೊಂಬರೋದು ನಂಬರ್ ಪೇಷನ್ಸ್ ಇದ್ದಿಲ್ಲ, ಇದು ಒಂದು ತೊಗೊಂಡು ಬಳಕೆ ಸಾಕೈತೆ ನನಗೆ. ಹಂಗಂತ ಕೇಸ ಈಗ ಆಶೀರ್ವಾದದ್ದು ಒಂದು ಕಿಲೋ ಹಿಟ್ಟು ತೊಗೊಂಡು ಬಂದದ. ನಾಳೆಗೆ ಇಲ್ದ ಈಗ ನಾಳೆಗಿಲ್ದ ಸಂತೋಷ ಬಂದ್ಬೇಕ. ಈಗ ಹೋಗ್ಕೆಸನ್ ಚಿಕ್ಕ ಮಿಕ್ಕೋರ್ ಕೈಸಿ ಹೋಗ್ಕೆಸನ ತೊಗೊಂಡು ಬರಲಾಕ ನನಗೆ ರೀ ಒಟ್ಟು ಆಗಲ್ಲ ಆಗ್ಯದ ನೋಡ್ರಿ ಸಾಮಾನ್ಯ ತೊಗೊಂಬರೋದು. ಆ ಆಜ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆಕೇಸಿನ ಬಂದ ನೆನಪೇ ಇಲ್ಲ ನನಗೆ. ಹಾಯ್ ಗಾಯ್ಸ್ ಅಂತ ನೋಡ್ರಿ. ನಾವು ಶಿವ ಮಂದಿರ ಹೊಲಕತ್ತೀವಿ ನೋಡ್ರಿ ಎಲ್ಲರೂ ಕಲ್ತ್ ಕೇಸಿನಾಗ. ಟೈಮ್ ಈಗ ಒಂಬತ್ತು ಗಂಟೆ ಆಗ್ಲಕತ್ತದ ನೋಡ್ರಿ. ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗ್ಯದಂತ ಜಲ್ದಿ ಜಲ್ದಿ ಹೋಗಿ ನಮಸ್ಕಾರ ಮಾಡಿ ಈಗ ಬಂದ್ಬಿಡ್ತೀವಿ ನೋಡಿ. ಆಕಿ ನೋಡಿ ಈಗ ಮಿಕ್ಕು ನೋಡಿ ಅಲ್ಲಿ ಅಲ್ಲಿ ಫಾಜ್ ಹೊಂಟದ್ರಿ, ಅಲ್ಲಿ ಅಲ್ಲಿ ಹೊಂಟದ್ ನೋಡ್ರಿ, ಅಲ್ಲ ಅಲ್ಲಿ ಫಾಜ್ ಕಲ್ ನೋಡ್ರಿ ಅವ್ರಗ ಅಲ್ಲಿ ನೋಡ್ರಿ ತೀಸ್ಮಾರ್ ಖಾನ್ಗಳು ಅವ್ರೆಲ್ಲರೂ ಹೊಂಟಾರ ನೋಡ್ರಿ. ನೋಡ್ರಿ ಇವ್ರದೀಗ ಕಲ್ ನೋಡ. ಛೇ ಛೇ ಛೇ, ಏ ಏ ಏ ಏ ಚುಪ್ ಚಾಪ್ ಚುಪ್.
राम नाम कर तोर रसना, राम नाम कर राम नाम कर तोर रसना, हरि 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 बोल, हरि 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 बोल। जीवन कर्ज लिया है तूने, जीवन कर्ज लिया है तूने, चुकता कुछ ना किया है तूने, राम ऋण का भार उतार रसना, हरि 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 बोल। तेरे काले काले नैना मेरे बांके बिहारी तेरे, काले काले नैना नजरिया ना लग जाए, नजरिया।
ना लग जाए मेरे कुंज बिहारी तेरे कारे कारे नैना। ओ हाँ, कुंज बिहारी तेरे कारे कारे नैना मेरे बांके बिहारी तेरे कारे कारे नैना। नजरिया ना लग जाए, नजरिया ना लग जाए, नजरिया ना लग। ओ गोरे गोरे मुखड़े पे जाए मेरे कुंज बिहारी तेरे कारे कारे नैना मेरे कुंज बिहारी तेरे कारे कारे नैना जाए मेरे बांके बिहारी तेरे कारे कारे नैना मेरे कुंज बिहारी तेरे कारे कारे नैना। नजरिया ना लग जाए, नजरिया ना लग जाए। वृंदावन धाम राधे राधे हैं। देखो मैं कितना अच्छा गा रहा हूँ, तो आप लोग भी अच्छा गाओ,
प्रणव अंदर चल, आराम से चलो। शिवन्या तू नमस्ते कर। शिवन्या चिक्कू चलो नमस्ते करो।
ताली बजा के बढ़िया आनंद के साथ। ओ मन चल रे वृंदावन धाम, कितना पावन नाम, चल रे वृंदावन धाम। ओ सात फेर की करूं रसोई।
ನಾವ್ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಈಗ ನಾವ್ ಮನಿಗ್ ಹೋಗ್ಲಕತ್ತೀವಿ ನೋಡ್ರಿ. ಇದು ಶಿವ ಮಂದಿರ ಅದ ನೋಡ್ರಿ. ಈಗ ಶಿವ ಮಂದಿರ ನಿಂತ ಈಗ ಹೋಲತ್ತೀವಿ.
गाइस अभी हमने दर्शन कर लिए हैं, बड़े अच्छे हुए हैं दर्शन।
ಹಾ है ना शिवन्या, अच्छा लगा? अच्छा लगा? चलो.
आप भी दर्शन करने आ जाओ।
ಹಾ, ಈಗ ನೋಡ್ರಿ ಪ್ರಸಾದ್ ಕೊಡ್ಲತ್ತಾರ ಇಲ್ಲಿ ಮಂದಿರ್ ಬಾ- ಹಿ- ಬಾಜು. ಈಗ ಎಲ್ಲರಿಗೂ ಈಗ ರೀ ರಾಜ್ಮಾ ಚಾವಲ್ ಕೊಡ್ಲತ್ತಾರ ನೋಡ್ರಿ. ಈಗ ಎಲ್ಲೋರು ತಗೋಲತ್ತಾರ ನೋಡ್ರಿ ಇಲ್ಲಿ.
आशीष ने सीधा जाकर बीच में झपट्टा मारा है।
ಹಾ ನೋಡ್ರಿ ಇಲ್ಲಿ ಸ- ಗರೀಬರು ಸಾವ್ಕಾರದ್ ಹಂಗ ಏನೇ ಇಲ್ಲ ನೋಡ್ರಿ. ಯಾರ್ ಬಿ ತಗೋಬಹುದು, ಎಲ್ಲರಿಗೂ ಪ್ರಸಾದ ಅದ ನೋಡ್ರಿ ಇಲ್ಲಿ. ಎಲ್ಲರಿಗೂ ಪ್ರಸಾದ್ ಕೊಡ್ಲಕತ್ತಾರ ನೋಡ್ರಿ. ಎಲ್ಲರೂ ತಗೊಂಡ್ ತಿನ್ಲತ್ತಾರ ನೋಡ್ರಿ. ಈಗ ಎಲ್ಲರೂ ತಿನ್ಲತ್ತಾರ ನೋಡ್ರಿ. ಈಗ ಅದು ಟೇಸ್ಟ್ ಅದ್ರ ಮೋಲ್ ಎಲ್ಲ ಬ್ಯಾರೆನೇ ಅದ ನೋಡ್ರಿ ಇಲ್ಲಿ. ಈಗ ನಮಗೂ ಪ್ರಸಾದ್ ಕೊಟ್ಟಾರ ನೋಡ್ರಿ. ಇವತ್ತೇನ್ ಫುಲ್ ಪ್ರಸಾದ್ ಡೇನೆ ಆಗ್ಲಕತ್ತದ ನೋಡ್ರಿ. ಈಗ ಎಲ್ಲರೂ ತಿನ್ಲತ್ತಾರ ನೋಡ್ರಿ. ಈಗ
गाइस बहुत अच्छा प्रसाद है, आप भी खा लो गाइस।
हाँ हाँ, आप भी खा लो गाइस। पता है सब लोग क्या बोलो, शिवन्या बहुत अच्छी है। सबको thank you बोलो शिवन्या।
Thank you. मैंने भी गाइस यही बोला इसको, जब मैं ऊपर था मैंने कहा अच्छी लग रही है बड़ी, लेकिन इसको लगा मैं इसको चाटा दिखा रहा हूँ।
हाँ नहीं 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 ये ले तेरा. ಇಲ್ಲಿ ನೋಡ್ರಿ, ಇವ್ರಿಗೆ ಕೂಲ್ ಡ್ರಿಂಕ್ನು ಕೊಟ್ಟಾರ, ನೀರ್ ಕೊಟ್ಟಾರ, ಮತ್ತ ಪ್ರಸಾದ್ನು ಕೊಟ್ಟಾರ ನೋಡ್ರಿ ಇವ್ರೆಲ್ಲರಿಗೂ. ಖೂಬ್ ಮಸ್ತಿ, ಫುಲ್ ಎಂಜಾಯ್, ಫುಲ್ ಎಂಜಾಯ್. ಅಚ್ಚಾ है ना? ಚಲೋ.
ನೋಡ್ರಿ, ಏನೋ ತಂದಾರ ಇವರು ಐಟಮ್ಗಳು.
ತಂದಾರ ಅಂದ್ರೆ ಮಾತಿನಂತೆ ಪ್ರಸಾದ ಅದು ನಿನ್ ಸಲುವಾಗಿ ತಂದೀನಿ
ಅಚ್ಚಾ.
ನೋಡ್ರಿ. ಭಾಬಿ ರಾಜ್ಮಾ ಕೊಟ್ರು, ಇದೇ ಇನ್ನಪ್ಪ ಆತದ. ಇವ್ರಂತೂ ಅಲ್ಲೇ ರಾ- ತಿಂದ್ ಬಂದ್ರು, ಅಲ್ಲತ್ತಲ್ಲತ್ತಾರ. ಅಲ್ಲಿ ಒಂದೊಂದು ಇದು ಕೊಟ್ಟಿದ್ರು, ಬ್ರೆಡ್ ರಾಜ್ಮಾ ಮತ್ತಂದ್ರ ರೈಸ್ ರಾಜ್ಮಾನು ಕೊಡ್ಲತ್ತಿದ್ರಿ. ಎಲ್ಲರೂ ಒಂದೊಂದು ತಿಂದಿದ್ವಿ. ಸಂತೋಷ ಸಲುವಾಗಿ ನಾ ಇನ್ನೊಂದ್ ಬಟ್ಲದ ತಗೊಂಡು ಪ್ರಸಾದ. ಮತ್ತೆ ಇವ್ರು ಬ್ರೆಡ್ ರಾಜ್ಮಾ ಕೊಡತ್ತಿದ್ರು. ಮತ್ತೆ ಇವ್ರು ಇಷ್ಟು ಹುಡುಗರೆಲ್ಲ ಇನ್ನೊಂದ್ ತಗೊಂಡ್ರಪ್ಪ. ಅವ್ರಿಗೆ ಅರ್ಧ ಅರ್ಧ ತಿಂದ ಇಟ್ರ ಅದು ಅಷ್ಟೇ, ಅವ್ರಿಗೆ ಹೊಟ್ಟಿ ತುಂಬದ್ ಬಿಟ್ಟದ್ ನೋಡಿ. ಇಷ್ಟಿಷ್ಟು ರಾಜ್ಮಾ ಚಾವಲ್ ಕೊಡ್ಲತ್ತಿದ್ರು, ಅವ್ರಿಗೆ ಹೊಟ್ಟಿ ತುಂಬಿತು. ನಾ ಮನ್ಯಾಗ ರೈಸ್ ಮಾಡೀನಿ ಈಗ. ನಾ ಮನ್ಯಾಗ ರೈಸ್ ಮಾಡೀನಿ. ಭಾವಿ ಅಂದ್ರೆ ರಾಜ್ಮಾ ಕೊಟ್ಟಿದ್ರು, ಮತ್ತಂದ್ರ ಖೀರೆಕಾಯಿ ರಾಯ್ತಾ ಕೊಟ್ರು, ಶೌಂತಿಕಾಯ್ದು ಕೊತ್ತಂಬರಿ ಅಂತೇವಲ್ರಿ ಅದು ಕೊಟ್ಟಿದ್ರು.
खीरी
ಮತ್ತೀಗ ಮನ್ಯಾಗಿನ ಏನಂತಾರ ಇದು ಅದ ನೋಡ್ರಿ, ಶಾವಂಗಿ ಅದ, ಸಂತೋಷನ್ ಸಲುವಾಗಿ ಹಪ್ಪಳ ಅದ. ಸೊ ಇವೀಸು ನಿಮ್ದವ ನೋಡ್ರಿ, ತಗೋ. ಏನೇನ್ ನೋಡ್ತಿ, ಯಾವ್ಯಾವ ಟೇಸ್ಟ್ ಮಾಡ್ತಿ, ಯಾವ್ಯಾವ ಬಿಡ್ತಿ, ಇವಿಷ್ಟು ನಿನಗವ ನೋಡ್, ತಗೋ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಕತ್ತಿ.
ನೋಡ್ರಿ, ಇಲ್ಲಾಂದ್ರೆ ನಮ್ದು ನಡೆದ ಊಟ ಈಗ ಇಷ್ಟತೆ.
ಹ್ಮ್ ಬರ್ರಿ ಎಲ್ಲರೂ ಊಟ ಮಾಡಮಂತ. ಎಲ್ಲರಿಗೆ ಪ್ಲೇಟ್ ಹಚ್ಚಿ ನೋಡ್ರಿ, ಎಲ್ಲರದು ಪ್ಲೇಟ್ ನೋಡ್ರಿ ಹೆಂಗದ. ಫುಲ್ ರಾಜ್ಮಾ ಚಾವಲ್ ರಾಜ್ಮಾ ಚಾವಲ್ ನೋಡ್ರಿ. ಹಾ
ಹ್ಮ್.
एक भी राजमा, आलू भी राजमा।
ಇಲ್ಲಿ ನೋಡ್ರಿ. ಏ ಏ ಶ್ರೀ ಕಿಲ್ ತೋರ್ಸು ಸಾಕ ಜರ ಜರ ಹೀಗೋ. ಹಾ, ಕಿಲ್ ನೋಡಿಗ, ಕಿಲ್ ನೋಡಿಗ. ಇದೊಂದು ಮೂಗ್ ಏನಾದ್ರ ಶ್ರೀ ಕಲ್ ನೋಡ್ಗ, ಕಿಲ್ ನೋಡಿಗ, ಕಿಲ್ ನೋಡಿಗ. ಜ ಚಂದ ತೋರ್ಸು, ಕಾಣಿಸ್ತದಿಲ್ಲ. ಬರ್ರಿ ಊಟ ಮಾಡಮ್. ಹಾ, ಸ್ಮೈಲಿ.
स्माइल तो डेंजर स्माइल।
ಹಾ, ಚಿಕ್ಕಣ್ಣ ಏನ್ ಮಾಡ್ಯಾನ ನೋಡ್ರಿ ಈಗ. ಮಸ್ತನತ ರಾಯ್ತಾ ಮತ್ತಂದ್ರ ರಾಜ್ಮಾ ಚಾವಲ. ಬರ್ ಊಟ ಮಾಡಮ್ರಿ. ಎಲ್ಲರದು ಪ್ಲೇಟ್ ನೋಡ್ರಿ ಇದು ಈಗ. ನೋಡ್ರಿ, ಈಗ ನಾ ಗೋಲಿ ತೊಗೊಲತ್ತೀನಿ. ಮತ್ತು ಇನ್ನಲ್ಲಿ ತೆಳಗೆ ಒಂದಿಷ್ಟು ಅವ ರೀ. ಈಗ ಇಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಗೋಲಿಗಳು ಅವ ರೀ. ಅವು ಏನು ತೋರಿಸ್ಲಿ ಅಂತ ತೋರ್ಸಲಾಗೇನಿ. ಇವಿಷ್ಟಿಗೆ ತೋರಿಸ್ಲತ್ತೀನಿ ನೋಡ್ರಿ ಪ್ರೆಸೆಂಟ್. ಇಷ್ಟಿಷ್ಟು ಗೋಲಿನ ತಿಂತೀನಿ ನೋಡ್ರಿ. ಇಷ್ಟಿಷ್ಟು ಗೋಲಿ ತಿನ್ಬೇಕು. ಇವಿಷ್ಟು ಜೊತೆಗೆ ಮತ್ತೆ ಇನ್ನೂ ಅವ, ಇನ್ನೂ ಗೋಲಿಗಳು ಅವ. ಅವೆಲ್ಲ ಪ್ಯಾಕೆಟ್ದಾಗಿಂದ ಅದ್ರ ಮ್ಯಾಗ ಹೆಸರು ಸುಮ್ಮನೆ ಹೆಸರು ಇದು ಮಾಡಬಾರ್ದು ಅಂತ ಕೇಸಿಂದ ಇದು ಮಾಡಲಿಲ್ಲ. ಸೊ ಇಷ್ಟಿಷ್ಟು ಗೋಲಿ ನುಂಗ್ತೀನಿ ನೋಡಿ. ಇಷ್ಟಿಷ್ಟು ಗೋಲಿ ಎದಕ್ಕಂತಾರೆ ಏನಂತಾರೆ ಹೇಳಿ ನೋಡಮ್ಮ. ಇದು ನನ್ನ ಜೀವನ, ಇದು ನನ್ನ ಜಿಂದಗಿ. ಇಷ್ಟು ಗೋಲಿ ತೊಗೊಂಡು ಬದುಕ್ಲತ್ತೀನಿ ನೋಡ್ರಿ ನಾ. ಇದಕ್ಕಿಂತ ಚಂದ ಸಾವು ಬೇಕನ್ನಿಸ್ತದೆ ನೋಡಿ. ಇವೆಲ್ಲ ತಿನ್ಬಾರ್ದು, ಇವೆಲ್ಲ ಮಾಡಬಾರ್ದು, ಟೆನ್ಷನ್ ತೊಗೋಬಾರ್ದು ನೋಡಿ. ನಂಗೆ ಟೆನ್ಷನ್ ತೊಗೊಂಡೇ ನನಗಿದು ಪ್ರಾಬ್ಲಮ್ ಆಗ್ಲಕತ್ತಿತ್ತು. ಮನ್ ಒಂದು ಪೀರಿಯಡ್ ಪ್ರಾಬ್ಲಮ್ ಇರ್ತದೆ, ಇನ್ನೊಂದು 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 ಪ್ರಾಬ್ಲಮ್ ಇರ್ತದೆ. ನನಗೆ ಹಂಗೆ ಆಗ್ಲಕತ್ತದ. ಅದು ಏನಾಲತ್ತೋ ಏನು ಬಿಡ್ಲತ್ತದೋ ಗೊತ್ತಿಲ್ಲ. ನೋಡಮ್ರಿ, ಇವೆಲ್ಲ ಆಗ್ಬೇಕು ಆರಾಮಾಯ್ತು ಅಂದ್ರೆ ಓಕೆ ಐತಿಲ್ಲ ಅಂದ್ರೆ ಟೆಸ್ಟ್ ಅದು ಮಾಡ್ತೀನಿ ಅಂದ್ರೆ ಡಾಕ್ಟರ್. ನೋಡಮ್ ಏನೇನಾಗ್ತದೆ ಫೈನಲ್ ರಿಸಲ್ಟ್ ಅಂತ ಕೇಸಿನ. ಅದೇನೋ ಅಂತಾರೆ, ಮಂದಿ ಟೆನ್ಷನ್ ತೊಗೊಂಡೆ ನೋಡಿ. ಮೊನ್ನೆ ಜ ಚೀರಾಡಿದ ಫೋನ್ಯಾಗ ಟೆನ್ಷನ್ ತೊಗೊಂಡು ತೊಗೊಂಡೆ ನನಗೆ ಆ ಪ್ರ ಆ ಪರ್ಯಂತೆ ಆಗ್ಯದ ನೋಡ್ರಿ ನನಗೆ. ಹೇಳು, ಹೊರಗೆ ಮಳಿ ನೋಡ್ರಿ, ಮಳಿ. ಕೃಷ್ಣ ಜನ್ಮಾಷ್ಟಮಿ ಫುಲ್ ಕೃಷ್ಣ ಜನ್ಮಾಷ್ಟಮಿ ಆಯೋ ಅಂದಂಗೆ ಆಗ್ಯದ್ರಿ ಇದು ಈಗ. ಏನು ನೋಡಿ ನೋಡ್ರಿ, ಮಳಿ ಮಳಿ ನೋಡ್ರಿ. ಓ ಚೀಕು, ಈ ಕಡೆ ಬಾಮ. ಕಲ್ ನೋಡ್ರಿ, ಈಗ ಗಾಳಿ ಬೀಳಿ ಎಲ್ಲ ಬೀಸದ ಈಗ. ಅಪ್ಪೋ, ನೀಡ್ರಿ ನೋಡ್ರಿ ನೀರೀಗ. ನೋಡ್ರಿ, ಬ್ಲಾಗಿಗೆ ಎಂಡ್ ಮಾಡತ್ತೇನೆ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರಿಸ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಹಿಂಗ್ಯಾಕೆ ಮಾಡ್ಕೋತೀವಿ? ಹಿಂಗೆ ಕುಂತಿ ಚಂದ ಕುಂತು. ತೋ ಈ ಇಬ್ರು ಮಿಕ್ಕಣ್ಣ ಅವ್ರ ಪಪ್ಪ ಇಬ್ರು ಟಿ ಶರ್ಟ್ ತೆಗಿಸಿದ ಮಕ್ಕೊಂಡ್ರ. ಅದಕ್ಕೆ ಅವ್ರಿಗೆ ವಿಡಿಯೋದಾಗ ಬರಲ್ಲ ಅವ್ರಿಗೆ ಬಿಟ್ಟಿವಿ ಇಬ್ರಿಗೆ, ಅವ್ರು ಹೋಗಲಾಕ ಬಿಡು ಅಂತ ಕೇಸ್ ಅಂದ್ರೆ ನಾನು ಚಿಕ್ಕು ಕಲ್ತಿ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದವ ಹೌದಿಲ್ಲ. ನಾಲ್ಕು ದಿನ ಜೀವನದ ನಾವು ನಿಮ್ಮವ್ರು ನೀವು ಅನ್ಕೋತ ಈ ಬ್ಲಾಗಿಗೆ ಎಂಡ್ ಮಾಡಮ್ಮ ಅಂತ ಹೇಳ್ಕೊತ ಎಲ್ಲರಿಗೆ ನಿಮ್ಮ ಪ್ರೀತಿ ಸಪೋರ್ಟ ಹಿಂಗೆ ಇರಲಿ ಅಂತ ನಾ ಭಾವಿಸ್ತೀನಿ.
ನಮ್ಮವರು.
ನೀವು ಭೀ ನಮ್ಮ ಚಾನಲ್ ಮ್ಯಾಗ ನಿಮ್ಮ ಆಶೀರ್ವಾದ ತೋರಿಸ್ಕೋತೀರಿ. ಮತ್ತು ಜನ್ಮಾಷ್ಟಮಿ ಹಬ್ಬ ಆಯಿತು, ಯಾರೆಲ್ಲ ಏನೇನು ಮಾಡಿರಿ, ಏನು ಏನು ಸುದ್ದಿ ಅಂತ ನನಗೆ ನೀವು ಎಲ್ಲರೂ ಹೇಳಿ. ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡಿ ಹಬ್ಬ ಇದ್ದಿದ್ದಕ್ಕೆ. ಹಬ್ಬ ಅಂದ್ರೆ ನಮ್ಗೆ ಖುಷಿ ಬೇರೆನೇ, ಹೌದಿಲ್ಲ? ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡ್ಲಿ.
Yes. Bye bye, good night, tata, see you later.